ಭರಚುಕ್ಕಿ ಗಗನಚುಕ್ಕಿ ಭರಚುಕ್ಕಿ.
ನಮಸ್ಕಾರ ವೀಕ್ಷಕರೇ, ಇದೀಗ ಒಂದು ರಮಣೀಯವಾದಂತಹ ಸ್ಥಳಕ್ಕೆ ನಾವು ಬಂದಿದ್ದೀವಿ. ರಾಜ್ಯವ್ಯಾಪ್ತಿ ಮಳೆ ಆಗ್ತಿದೆ, ವಿಶೇಷವಾಗಿ ಮಂಡ್ಯ ಜಿಲ್ಲೆಯಲ್ಲೂ ಕೂಡ ಅಷ್ಟೇ ಪ್ರಮಾಣದಲ್ಲಿ ಮಳೆ ಆಗ್ತಿದೆ. ಇಂಥ ಸಂದರ್ಭದಲ್ಲಿ ಮಳವಳ್ಳಿ ಸಮೀಪ ಚಾಮರಾಜನಗರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಭರಚುಕ್ಕಿ ಮತ್ತು ಗಗನಚುಕ್ಕಿ ಏನಿದೆ ಆಕರ್ಷಕ ಪ್ರವಾಸಿ ತಾಣಗಳು ಇವತ್ತು ನೀವು ನೋಡ್ತಾ ಇದ್ದೀರಿ ಪ್ರಿಯ ವೀಕ್ಷಕರೇ. ಕಣ್ತುಂಬಿ ಬರುವಂತಹ ಮನಮೋಹಕ ದೃಶ್ಯವನ್ನ ನಾವು ಗಮನಿಸ್ತಾ ಇದ್ದೀವಿ. ಹಾಲಿನ ನೊರೆಯ ರೀತಿಯಲ್ಲಿ ಉಕ್ಕಿ ಬರ್ತಕ್ಕಂಥ ಈ ರಮಣೀಯ ದೃಶ್ಯವನ್ನು ನೋಡಲು ಕರ್ನಾಟಕ ಮಾತ್ರವಲ್ಲದೆ ವಿದೇಶಗಳಲ್ಲೂ ಕೂಡ ಜನ ಇಲ್ಲಿಗೆ ಬರ್ತಿರುವಂತಹ ಸಂದರ್ಭವನ್ನ ನೀವೇನು ಗಮನಿಸ್ತಾ ಇದ್ದೀರಿ. ಬಹಳ ಅದ್ಭುತವಾದಂತಹ ಸ್ಥಳವನ್ನ ನಾವು ನೋಡ್ತಿದ್ದೀವಿ. ಈಗ 2 ತಿಂಗಳ ಹಿಂದೆ ಇಲ್ಲಿ ಒಣಭೂಮಿ ಅಂತಿತ್ತು ಪರಿಸ್ಥಿತಿ, ಈಗ ನೋಡಿದ್ರೆ ನೊರಕ್ಕಿ ಬರ್ತಿರ್ತಕ್ಕಂಥ ಸನ್ನಿವೇಶ ನೀವು ನೋಡ್ತಾ ಇದ್ದೀರಿ. ಅದ್ಭುತವಾದಂತಹ ಒಂದು ಸನ್ನಿವೇಶ ಇಲ್ಲಿ ಕಂಡು ಬರ್ತಾ ಇದೆ. ಪ್ರವಾಸಿಗರು ಕೂಡ ಇವತ್ತು ಮಂಗಳವಾರವಾದರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದಾರೆ. ಅದ್ಭುತವಾದ ಸನ್ನಿವೇಶವನ್ನು ಹತ್ರದಿಂದ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತದೆ ಎಂತಹ ಸನ್ನಿವೇಶ ಇದು ಅನ್ನುವಂಥದ್ದು.
ಚೆನ್ನಾಗ್ ಬಂದ್ ನೋಡು, ಅಲ್ಲಿದೆ ನೋಡು.
ಹಾಲಿನ ನೊರೆಯ ರೀತಿಯಲ್ಲಿ ಉಕ್ಕಿ ಹರಿತಿರುವಂತಹ ಈ ಕಾವೇರಿಯ ರಮಣೀಯ ದೃಶ್ಯವನ್ನು ಕಣ್ತುಂಬಿಕೊಳ್ಳುವುದೇ ಒಂದು ರೀತಿಯ ಖುಷಿ ಸಂದರ್ಭ ಅನ್ಬೋದು.
ಒಮ್ಮೆ.
ಇದು ಭರಚುಕ್ಕಿ. ಮೊದಲಿಗೆ ಮಳವಳ್ಳಿಯಿಂದ ಬರ್ಬೇಕಾದ್ರೆ ಮೊದಲು ಗಗನಚುಕ್ಕಿ ಸಿಗತ್ತೆ, ಅದಾದ ನಂತರ ಭರಚುಕ್ಕಿ ಸಿಗತ್ತೆ. ಒಂದು ಇತಿಹಾಸ ಉಳ್ಳಂತಹ ಒಂದು ಪ್ರವಾಸಿ ತಾಣ ಅಂತ ಹೇಳ್ಬೋದು. ನಿಜಕ್ಕೂ ಕೂಡ ನೀವು ಈ ಸಂದರ್ಭಕ್ಕೆ ಬಂದ್ರೆ ಇದೊಂದು ಅದ್ಭುತವಾದಂತಹ ಸನ್ನಿವೇಶವನ್ನ ನೀವು ಕಣ್ತುಂಬಿಕೊಳ್ಬಹುದು ವೀಕ್ಷಕರೇ. ನಾವು ನಮ್ಮ ಪತ್ರಕರ್ತರು ಇಲ್ಲಿಗೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಇದೊಂದು ಸನ್ನಿವೇಶವನ್ನ ನಾವು ಗಮನಿಸಿದ್ವಿ. ನಿಜಕ್ಕೂ ಕೂಡ ಬಹಳ ಅದ್ಭುತವಾದಂತಹ ಸನ್ನಿವೇಶ ಅಂತ ಹೇಳ್ಬೋದು. ನೀವು ಕೂಡ ರಜೆ ಇದ್ರೆ ಅಥವಾ ಮಾಮೂಲಿ ದಿನಗಳಲ್ಲಿ ಇಲ್ಲಿಗೆ ಬಂದ್ರೆ ಇದೊಂದು ಅದ್ಭುತವಾದಂತಹ ಒಂದು ಸನ್ನಿವೇಶವನ್ನು ನಾವು ಕಣ್ತುಂಬಿಕೊಳ್ಬೋದು ಅನ್ನುವಂತಹ ಸಂದರ್ಭ ಇದು. ನಿಜಕ್ಕೂ ಕೂಡ ನೀವು ಭೇಟಿ ಕೊಡಿ ಅನ್ನೋದು ನಮ್ಮ ಭಾವನೆ.
ಹೋಗ್ಬೇಕಿಲ್ಲ.
ಬರ್ತಿಲ್ಲ.
ಯಾರು ನೀರಲ್ಲಿ ಎಷ್ಟು ಗಲೀಜಾಗಿ ಬರ್ತಾ ಇರ್ತಾರೆ, ಯಾರು.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.